ವೀಕ್ಷಕರೇ, ಒಬ್ಬ ಖಳನಾಯಕನನ್ನ ಒಂದು ದೇಶದಲ್ಲಿ ಪ್ರತಿ ವರ್ಷ ಸುಟ್ಟರೆ ಇನ್ನೊಂದು ದೇಶದಲ್ಲಿ ಅವನನ್ನ ದೇವರಂತೆ ಪೂಜಿಸುತ್ತಾರೆ. ರಾಮಾಯಣದ ಖಳನಾಯಕ ರಾವಣನ ಹಿಂದಿರುವ ಈ ನಿಗೂಢ ಸತ್ಯವನ್ನ ತಿಳಿಯೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ರಾಮಾಯಣದ ಕತೆ ಕೇಳಿದ ಪ್ರತಿಯೊಬ್ಬರಿಗೂ ರಾಮ ದೇವರಾದರೆ ರಾವಣ ಒಬ್ಬ ರಾಕ್ಷಸ, 10 ತಲೆ, ಅಹಂಕಾರ ಮತ್ತು ಇನ್ನೊಬ್ಬರ ಹೆಂಡತಿಯನ್ನ ಅಪಹರಿಸಿದ ದುಷ್ಟ. ಅದಕ್ಕಾಗಿಯೇ ಭಾರತದಲ್ಲಿ ದಸರಾ ಮತ್ತು ದೀಪಾವಳಿಯಂದು ರಾವಣನ ಪ್ರತಿಕೃತಿಯನ್ನ ಸುಡುತ್ತಾರೆ. ಆದರೆ ಶ್ರೀಲಂಕಾದಲ್ಲಿ ಇಂದಿಗೂ ರಾವಣನಿಗೆ ದೇವರೆಂದು ಪೂಜೆ ಸಲ್ಲಿಸುತ್ತಾರೆ. ಹಾಗಾದರೆ ರಾಕ್ಷಸನೆಂದು ಕರೆಸಿಕೊಳ್ಳುವವನು ದೇವರು ಹೇಗಾದ? ಈ ವಿಡಿಯೋದಲ್ಲಿ ನಾವು ರಾವಣನ ಆಳವಾದ ಮತ್ತು ನಿಮಗೆ ತಿಳಿಯದ ಕೆಲವು ಸತ್ಯಗಳನ್ನ ನೋಡೋಣ. ಈ ಮಾಹಿತಿ ನಿಮಗೆ ಖಂಡಿತ ಇಷ್ಟವಾಗುತ್ತೆ. ವೀಕ್ಷಕರೇ, ನೀವು ರಾವಣನನ್ನ ಕೇವಲ ರಾಕ್ಷಸ ಎಂದು ತಿಳಿದಿದ್ದರೆ ಅದು ಅರ್ಧ ಸತ್ಯ ಮಾತ್ರ. ವಾಸ್ತವದಲ್ಲಿ ರಾವಣ ಒಬ್ಬ ಬ್ರಾಹ್ಮಣನ ಮಗ. ಅವನ ತಂದೆ ವಿಶ್ರವ ಒಬ್ಬ ಮಹಾನ್ ಬ್ರಾಹ್ಮಣ ಋಷಿ. ಆದರೆ ಅವನ ತಾಯಿ ಕೈಕಸಿ ರಾಕ್ಷಸ ವಂಶದವಳು. ಇದರಿಂದಾಗಿ ರಾವಣನಲ್ಲಿ ಬ್ರಾಹ್ಮಣನ ಜ್ಞಾನ ಮತ್ತು ರಾಕ್ಷಸನ ಗುಣಗಳೆರಡೂ ಇದ್ದವು. ಅದಕ್ಕಾಗಿಯೇ ಅವನನ್ನ ಬ್ರಹ್ಮ ರಾಕ್ಷಸ ಎಂದು ಕರೆಯಲಾಗುತ್ತಿತ್ತು. ಅವನಿಗೆ ಕುಂಭಕರ್ಣ, ವಿಭೀಷಣ ಎಂಬ ಸಹೋದರರು ಮತ್ತು ಶೂರ್ಪನಖಿ ಎಂಬ ಸಹೋದರಿಯೂ ಇದ್ದರು. ವೀಕ್ಷಕರೇ, ಅವನ ನಿಜವಾದ ಹೆಸರು ರಾವಣ ಅಲ್ಲವೇ ಅಲ್ಲ. ಅವನ ತಂದೆ ಇಟ್ಟ ಹೆಸರು ದಶಗ್ರೀವ, ಅಂದರೆ 10 ತಲೆಗಳನ್ನ ಹೊಂದಿದ್ದವನು. ಹಾಗಾದರೆ ಅವನಿಗೆ ರಾವಣ ಎಂಬ ಹೆಸರು ಹೇಗೆ ಬಂತು? ಇದರ ಹಿಂದೆ ಒಂದು ರೋಚಕ ಕಥೆ ಇದೆ. ರಾವಣ ಮಹಾನ್ ಶಿವಭಕ್ತ. ಒಮ್ಮೆ ಶಿವನನ್ನ ಮೆಚ್ಚಿಸಲು ಕೈಲಾಸ ಪರ್ವತದ ಬಳಿ ತಪಸ್ಸು ಮಾಡಿದ. ಶಿವನು ಪ್ರತ್ಯಕ್ಷವಾಗದಿದ್ದಾಗ ಕೋಪದಿಂದ ಕೈಲಾಸ ಪರ್ವತವನ್ನೇ ಎತ್ತಲು ಪ್ರಯತ್ನಿಸಿದ. ಆಗ ಕೋಪಗೊಂಡ ಶಿವ ತನ್ನ ಕಾಲಿನ ಹೆಬ್ಬೆರಳಿನಿಂದ ಪರ್ವತವನ್ನ ಒತ್ತಿದ. ಆ ಭಾರಕ್ಕೆ ರಾವಣನ ಕೈ ಪರ್ವತದ ಕೆಳಗೆ ಸಿಲುಕಿ ಅವನು ನೋವಿನಿಂದ ಅರಚಿದ. ಆದರೆ ಆ ನೋವಿನಲ್ಲೂ ಅವನು ತನ್ನ ಭಕ್ತಿಯನ್ನ ಬಿಡದೆ ಶಿವನನ್ನ ಸುತ್ತಿಸಿ ಶಿವ ತಾಂಡವ ಸ್ತೋತ್ರವನ್ನ ರಚಿಸಿ ಆಡಿದ. ಅವನ ಭಕ್ತಿಗೆ ಮೆಚ್ಚಿದ ಶಿವನೇ ಅವನಿಗೆ ರಾವಣ ಅಂದರೆ ಅರಿಚಿದವನು ಎಂಬ ಹೆಸರನ್ನ ನೀಡಿದ. ವೀಕ್ಷಕರೇ, ಇಲ್ಲಿ ಒಂದು ಅಚ್ಚರಿಯ ವಿಷಯವಿದೆ. ರಾಮ ಮತ್ತು ರಾವಣ ಪರಮ ಶತ್ರುಗಳು. ಆದರೆ ರಾಮನೇ ರಾವಣನ ಸಹಾಯ ಪಡೆದಿದ್ದ. ಹೌದು, ರಾಮನು ಲಂಕೆಗೆ ಸೇತುವೆ ನಿರ್ಮಿಸುವ ಮೊದಲು ಯಜ್ಞವನ್ನ ಮಾಡಬೇಕಾಗಿತ್ತು. ಈ ಯಜ್ಞವನ್ನ ನಡೆಸಿಕೊಡಲು ಜಗತ್ತಿನಲ್ಲೇ ಅತ್ಯಂತ ಜ್ಞಾನಿ ಪುರೋಹಿತನ ಅವಶ್ಯಕತೆ ಇತ್ತು. ಆಗ ರಾವಣನಿಗಿಂತ ದೊಡ್ಡ ಪಂಡಿತ ಬೇರೊಬ್ಬರಿರಲಿಲ್ಲ. ಆಗ ರಾಮನ ಕೋರಿಕೆಯಂತೆ ರಾವಣನೇ ಬಂದು ಯಜ್ಞದ ಎಲ್ಲ ವಿಧಿವಿಧಾನಗಳನ್ನ ನೆರವೇರಿಸಿ ತನ್ನ ಶತ್ರುವಾದ ರಾಮನಿಗೆ ವಿಜಯವಾಗಲಿ ಎಂದು ಆಶೀರ್ವಾದ ಮಾಡಿದ.
ವೀಕ್ಷಕರೇ, ರಾವಣ ಅಮರನಾಗಲು ಬಯಸಿದ್ದ. ಆದರೆ ಅವನ ಒಂದು ಸಣ್ಣ ಅಹಂಕಾರವೇ ಅವನ ಸಾವಿಗೆ ಕಾರಣವಾಯಿತು. ಅವನು ಬ್ರಹ್ಮನ ಕುರಿತು ತಪಸ್ಸು ಮಾಡಿ ದೇವತೆಗಳು, ರಾಕ್ಷಸರು, ಯಕ್ಷರು ಯಾರಿಂದಲೂ ತನಗೆ ಸಾವು ಬರಬಾರದು ಎಂದು ವರ ಕೇಳಿದ. ಆದರೆ ಮನುಷ್ಯರು ಮತ್ತು ಪ್ರಾಣಿಗಳನ್ನ ಅತ್ಯಂತ ಕೀಳಾಗಿ ಕಂಡ ಅವನು ಅವರಿಂದ ರಕ್ಷಣೆ ಕೇಳಲೇ ಇಲ್ಲ. ಇದೇ ಅವನ ಪತನಕ್ಕೆ ಕಾರಣವಾಯಿತು. ವಿಷ್ಣುವು ಸಾಮಾನ್ಯ ಮನುಷ್ಯನ ರೂಪದಲ್ಲಿ ರಾಮನಾಗಿ ಅವತರಿಸಿ ರಾವಣನನ್ನ ಸಂಹರಿಸಿದ. ಅವನ ತಮ್ಮ ವಿಭೀಷಣನೇ ರಾವಣನ ಪ್ರಾಣ ಅವನ ನಾಭಿಯಲ್ಲಿದೆ ಎಂಬ ರಹಸ್ಯವನ್ನ ರಾಮನಿಗೆ ತಿಳಿಸಿದ್ದ. ಇದು ಅತಿ ದೊಡ್ಡ ಪ್ರಶ್ನೆ. ಸೀತೆಯನ್ನ ಅಪಹರಿಸಿದರು, ಲಂಕೆಯಲ್ಲಿ ವರ್ಷಗಟ್ಟಲೆ ಇಟ್ಟುಕೊಂಡರು ರಾವಣ ಅವಳನ್ನ ಯಾಕೆ ಮುಟ್ಟಲಿಲ್ಲ? ಇದಕ್ಕೆ ಕಾರಣ ಅವನ ಒಳ್ಳೆಯತನವಲ್ಲ, ಬದಲಾಗಿ ಅವನಿಗೆ ಸಿಕ್ಕಿದ್ದ ಒಂದು ಭಯಂಕರ ಶಾಪ. ಒಮ್ಮೆ ಅವನು ಕುಬೇರನ ಸೊಸೆಯೊಂದಿಗೆ ಅನುಚಿತವಾಗಿ ವರ್ತಿಸಿದ್ದ. ಆಗ ಅವಳು, ಯಾವತ್ತಾದರೂ ನೀನು ಒಬ್ಬ ಹೆಣ್ಣನ್ನ ಅವಳ ಅನುಮತಿ ಇಲ್ಲದೆ ಸ್ಪರ್ಶಿಸಿದರೆ ನಿನ್ನ 10 ತಲೆಗಳು ಸಿಡಿದು ಹೋಗಲಿ ಎಂದು ಶಾಪವನ್ನ ನೀಡಿರುತ್ತಾಳೆ. ಇದೇ ಕಾರಣದಿಂದ ಅವನು ಸೀತೆಯನ್ನ ಸ್ಪರ್ಶಿಸಲಿಲ್ಲ. ಪುಷ್ಪಕ ವಿಮಾನದಲ್ಲಿಯೂ ಅವಳನ್ನ ಮುಟ್ಟದೆ ಲಂಕೆಗೆ ಕರೆತಂದಿದ್ದ. ವೀಕ್ಷಕರೇ, ಹಾಗಾದರೆ ರಾವಣನಿಂದ ನಾವು ಏನನ್ನ ಕಲಿಯಬಹುದು? ರಾವಣ 64 ಕಲೆಗಳಲ್ಲಿ ಪಂಡಿತ, ವೇದಶಾಸ್ತ್ರಗಳಲ್ಲಿ ಜ್ಞಾನಿಯಾಗಿದ್ದ ಮತ್ತು ಆಯುರ್ವೇದ ಪಂಡಿತನೂ ಆಗಿದ್ದ. ರಾಮನೇ ಅವನನ್ನ ಮಹಾಬ್ರಾಹ್ಮಣ ಎಂದು ಕರೆದಿದ್ದ. ಆದರೆ ಅವನ ಅಹಂಕಾರ ಮತ್ತು ಕಾಮವೇ ಅವನ ಜ್ಞಾನವನ್ನ ಮೀರಿ ಅವನ ಪತನಕ್ಕೆ ಕಾರಣವಾಯಿತು. ಶ್ರೀಲಂಕಾದಲ್ಲಿ ರಾವಣನನ್ನ ಇಂದಿಗೂ ರಾಕ್ಷಸನೆಂದು ಪರಿಗಣಿಸುವುದಿಲ್ಲ. ಬದಲಾಗಿ ಅವರನ್ನ ಒಬ್ಬ ಶಕ್ತಿಶಾಲಿ ಮತ್ತು ಧೀಮಂತ ಮಹಾರಾಜ ಎಂದು ಗೌರವಿಸುತ್ತಾರೆ. ರಾಮನನ್ನ ಅವರು ತಮ್ಮ ದೇಶದ ಮೇಲೆ ದಾಳಿ ಮಾಡಿದ ಶತ್ರು ರಾಜ ಎಂದು ಭಾವಿಸುತ್ತಾರೆ. ವೀಕ್ಷಕರೇ, ಒಟ್ಟಿನಲ್ಲಿ ರಾವಣ ಒಳ್ಳೆಯವನೋ ಕೆಟ್ಟವನೋ ಎಂಬುದು ನಮ್ಮ ದೃಷ್ಟಿಕೋನವನ್ನ ಅವಲಂಬಿಸಿರುತ್ತದೆ. ಅವನು ಜ್ಞಾನಿಯಾಗಿದ್ದರೂ ಅವನಲ್ಲಿದ್ದ ಅಹಂಕಾರ, ಕ್ರೋಧ ಮತ್ತು ಕಾಮ ಅವನನ್ನ ವಿನಾಶದತ್ತ ಕೊಂಡೊಯ್ದವು. ಈ ಮಾಹಿತಿ ನಿಮಗೆ ಹೊಸದೆನಿಸಿದರೆ ಮತ್ತು ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ. ರಾವಣನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅವನು ಖಳನಾಯಕನೋ ಅಥವಾ ಸಂದರ್ಭದ ಬಲಿಪಶುವೋ? ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಇಂತಹ ಇನ್ನಷ್ಟು ಆಸಕ್ತಿದಾಯಕ ಪೌರಾಣಿಕ ಕಥೆಗಳಿಗಾಗಿ ನಮ್ಮ KADAK STORY channel ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಅನ್ನ ಒತ್ತಿ. ನಿಮ್ಮ ಬೆಂಬಲ ನಮಗೆ ಅತ್ಯಮೂಲ್ಯ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ವಿಡಿಯೋವನ್ನ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವೀಕ್ಷಕರೇ, ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.